ಅಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಪ್ರಗತಿಪರ ಕೃಷಿಕರು, ಹಾಗೆ ಹಿಂದೆ ಉದ್ಯಮಿಗಳು, ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮ ವಿಶೇಷ ಛಾಪನ್ನು ತೋರಿಸಿದಂಥ ನಿಟ್ಟೆಗೂತು ಜಯರಾಜ್ ಶೆಟ್ರೆ ಹಾಗೂ ಬ್ರಿಗೇಡಿಯರ್ NR ರೈಗಳೇ, ದೇಶವನ್ನು ಕಾದು ಈ ಭಾರತ ಮಾತೆಗೆ ವಿಶೇಷ ಸೇವೆ ಸಲ್ಲಿಸಿದಂಥ ಸೈನಿಕರಿವರು. ಇವರನ್ನು ಇವತ್ತು ನಾವು ಸನ್ಮಾನಿಸಿ ನಮ್ಮ ಕುಂದಾಪುರ ತಾಲೂಕಿನ ಬೈಂದೂರು ಸಮೀಪದ ಪಡುವರಿಯವರು. ಯಾವಾಗ ನನಗೆ ಒಂದು 12 ವರ್ಷದ ಹಿಂದೆ ಇವರ ಪರಿಚಯ ಆಯಿತು, ಆವತ್ತಿಂದ ನಾನು 1,500-2,000 ಗಿಡವನ್ನು ಈ ಸುರತ್ಕಲ್ ಪರಿಸರದಲ್ಲಿ ಕೊಡ್ತಾ ಬರ್ತಾ ಇದ್ದೇನೆ. ಮುಖ್ಯವಾಗಿ ನಾನು ಆರಂಭಿಸಿದ ಉದ್ದೇಶ ಈ ಸುರತ್ಕಲ್ ಪರಿಸರದಲ್ಲಿ ಬಹಳ ದೊಡ್ಡ ಕೈಗಾರಿಕೆಗಳು ಬಂದದ್ದು. ಜಯರಾಜಣ್ಣಿ ಗೊತ್ತುಂಟು, ಈ MRPL, BSF, MCF ಮುಂತಾದ ಎಲ್ಲ ಕೈಗಾರಿಕೆಗಳು ಈ ವಾತಾವರಣವನ್ನು ಕಲುಷಿತ ಮಾಡುವಂಥ ಕೈಗಾರಿಕೆಗಳು. ಆ ಸಂದರ್ಭದಲ್ಲಿ ನಾನು ಅರಣ್ಯ ಇಲಾಖೆಯ ಪಿ ಶ್ರೀಧರ್ ಅವರ ಸಹಾಯ, ಅರಣ್ಯ ಇಲಾಖೆಯ ಸಹಾಯದಿಂದ ಒಂದು ಗಿಡವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಆರಂಭ ಮಾಡಿದೆ. ಅಲ್ಲಿ ಆರಂಭಿಸಿದ ಒಂದು ಜಾಗ ಯಾವುದು ಕೇಳಿದರೆ ಬಂಟರ ಸಂಘ ಸುರತ್ಕಲ್. ಆ ವೇದಿಕೆಯನ್ನು ನಿರ್ಮಿಸಿದ್ದು ಅವರೇ. ಅಲ್ಲಿಂದ ನಮ್ಮ ಪಯಣ ನಿರಂತರವಾಗಿ ಆ ಸರೌಂಡಿಂಗಿನ ಎಲ್ಲ ಗ್ರಾಮೀಣ ಪ್ರದೇಶಗಳು, ಉಡುಪಿ ಜಿಲ್ಲೆ, ಈ ಕಳೆದ ಬಾರಿ ಬೆಳ್ಮಣ್ಣು, ಮತ್ತು ಈ ಬಾರಿ ಇಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ಬೆಳ್ಮಣ್ಣಲ್ಲಿ ಕೂಡ ಒಂದು ಭಾಳ ದೊಡ್ಡ ಕಾರ್ಯಕ್ರಮವನ್ನು ನೆಕ್ಸ್ಟ್ ಮಾಡಲಿಕ್ಕಿದೆ. ಈ ಒಂದು ಮೂಲ ಉದ್ದೇಶ ಏನಂತ ಹೇಳಿದರೆ, ಈ ಕೆಲಸ ಮಾಡಿದರೆ ನಮ್ಗೆ ಏನು ಸಿಗ್ತದೆ ಅಂತ ಭಾಳ ಜನ ಕೇಳ್ತಾರೆ. ಆವಾಗ ನಾನು ಅವ್ರಿಗೆ ಕೊಟ್ಟದ್ದು ಉತ್ತರ ಏನಂತ ಹೇಳಿದರೆ, ನನಗೆ ಆತ್ಮ ಸಂತೃಪ್ತಿ ಸಿಗ್ತದೆ, ಇದರಲ್ಲಿ ನನಗೆ ಲಾಭ ಇಲ್ಲ. ಆದರೆ ಈ ಪರಿಸರ ಈ ಪ್ರಮಾಣದಲ್ಲಿ ಹಾಳಾಗ್ತಾ ಇರುವುದನ್ನು ನೋಡಿದರೆ ತುಂಬ ಬೇಸರ ಆಗ್ತದೆ. ನಮ್ಮ ಕಾರ್ಯಕ್ರಮವನ್ನು ಮಾಡುವಾಗ ನಾನು ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡೆ. ಇದರಲ್ಲಿ ರೈತರಿಗೆ ಸನ್ಮಾನ ಆಗಬೇಕು, ಮತ್ತು ಮಾಜಿ ಸೈನಿಕರಿಗೆ ಮುಖ್ಯವಾಗಿ ಆಗಬೇಕನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ದೇಶವನ್ನು ಕಾದವರು, ನಮ್ಮೆಲ್ಲರ ರಕ್ಷಣೆಗೆ ಪಾತ್ರವನ್ನು ವಹಿಸಿದಂಥವರು, ಅಂಥವರಿಗೆ ಇಂಥ ನಮ್ಮ ವೇದಿಕೆಯಲ್ಲಿ ಸನ್ಮಾನ ಆಗಬೇಕಂತ ನಾನು ತೀರ್ಮಾನ ಮಾಡಿದೆ. ಅದೇ ಪ್ರಕಾರ ನಮ್ಮ ಬಂಟರ ಸಂಘದಲ್ಲಿ ಸುರತ್ಕಲ್ನಲ್ಲಿ ಒಂದು ಕನಿಷ್ಠ ಇಲ್ಲಿವರೆಗೆ ಒಂದು 25 ಸೈನಿಕರಿಗೆ ಸನ್ಮಾನ ಆಗಿದೆ. ಒಂದು ಹೆಚ್ಚು ಕಡಿಮೆ ಒಂದು 50 ರೈತರಿಗೆ ಸನ್ಮಾನ ಆಗಿದೆ. ಯಾಕೆ ನಾವು ಈ ಕೃಷಿಯಲ್ಲಿ ಸಾವಯವ ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕನ್ನುವುದನ್ನು ನಾವು ಗ್ರಾಮೀಣ ಪ್ರದೇಶದ ಜನ, ರೈತರು ಇವತ್ತು ತಿಳ್ಕೊಳ್ಬೇಕು. ಎಲ್ಲಿ ನಾವು ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಜನಾಂಗದ ಭವಿಷ್ಯ ಏನಾಗ್ತಾ ಇದೆ, ಇವತ್ತು ಕಾಯಿಲೆಯಿಂದ ನರಳಾಡ್ತಾ ಇದ್ದಾರೆ ಜನ. ಅಂಥ ಸಂದರ್ಭದಲ್ಲಿ ನಾವು ಸಾವಯವ ಕೃಷಿಗೆ ಹೋಗಬೇಕು, ಅಂಥ ಕೃಷಿಕರಿಗೆ ನಾವು ಪ್ರೋತ್ಸಾಹವನ್ನು ಕೊಡಬೇಕನ್ನುವಂಥದ್ದು ಒಂದು ಮೂಲ ಉದ್ದೇಶ. ಹಾಗೆ ನನಗೆ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಕ್ಕಂಥ ಒಂದು ಆದರ್ಶಮಯ ವ್ಯಕ್ತಿ ಯಾರು ಕೇಳಿದರೆ, ಇತ್ತೀಚೆಗೆ ತೀರಿಕೊಂಡ ಸಾಲು ಮರದ ತಿಮ್ಮಕ್ಕ. ಆ ತಾಯಿಯನ್ನು 114 ವರ್ಷ ಬದುಕಿದಂಥ ತಾಯಿ ಕನಿಷ್ಠ ಒಂದು 8-10 ಸಾವಿರ ಮರಗಳನ್ನು ನೆಟ್ಟು ಬೆಳೆಸಿದ್ದಾರೆ. ಅವರಿಗೆ ಗಂಡ ಹೆಂಡತಿ ಬಹಳ ಕಡು ಬಡತನದಲ್ಲಿದ್ದವರು, ಈ ಕಲ್ಲನ್ನು ಒಡೆಯುವ ಕೆಲಸ ಮಾಡ್ತಾ ಇದ್ದಂಥವರು. ಅವರಿಗೆ ಮಕ್ಕಳಿರಲಿಲ್ಲ. ಆವಾಗ ಆ ತಾಯಿ ಯೋಚನೆ ಮಾಡ್ತಾಳೆ, ನಾನು ಏನು ಮಾಡಬೇಕಂದ್ರೆ ಈ ಬಿಸಿಲು ಬಂದಾಗ ನಾವು ಹೇಳ್ತೀರಿ ಹಳ್ಳಿ ಬದಿಯಲ್ಲಿ ಮನುಷ್ಯನ ತಲೆ ನೆತ್ತಿ ಮೇಲೆ ಬಿಸಿಲು ಹೊಡಿತದೆ. ಆ ನೆತ್ತಿ ಮೇಲೆ ಬಿಸಿಲು ಹೊಡೆಯುವುದನ್ನು ತಡಿಲಿಕ್ಕೆ ಏನು ಮಾಡಬೇಕಂದ್ರೆ ಅವಳು ಯೋಚನೆ ಮಾಡ್ತಾಳೆ, ಗಿಡಗಳನ್ನು ನೆಡಬೇಕಂತ. ಅಲ್ಲಿಂದ ಅವಳು ಆ ತಾಯಿ ಆರಂಭ ಮಾಡಿದಂಥ ಕೆಲಸ ಇವತ್ತು ಅವರಿಗೆ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಎಲ್ಲ ಪ್ರಶಸ್ತಿಗಳು ಅವಳಿಗೆ ಬಂತು. ಮಾತ್ರವಲ್ಲದೆ ಆ ತಾಯಿಗೆ ಯಾವುದೇ ವಿದ್ಯಾಭ್ಯಾಸ ಇರಲಿಲ್ಲ. ಆದರೆ ಅಂಥ ಒಂದು ಮಹಿಳೆ ತನ್ನ ಒಡಲಲ್ಲಿ ಪರಿಸರ ಪ್ರಜ್ಞೆಯನ್ನು ಇಟ್ಟುಕೊಂಡು ಜೀವನವನ್ನು ಸಾಗಿಸಿದ್ದಾರೆ ಅಂತ ಹೇಳಿದರೆ ಅವರ ಜೀವನ ಅದೆಂಥ ಶ್ರೇಷ್ಠವಾದಂತ ನಾವು ಯೋಚನೆ ಮಾಡಬೇಕು. ಅಂಥ ಒಂದು ಆ ತಾಯಿಯ ಆದರ್ಶವನ್ನೇ ಇಟ್ಟುಕೊಂಡು ನಾನು ಮುನ್ನಡೆಬೇಕನ್ನುವಂಥ ಯೋಚನೆಯನ್ನು ಮಾಡಿದ್ದೇನೆ. ಹೆಚ್ಚು ಕಡಿಮೆ 30-35 ಸಾವಿರ ಗಿಡಗಳನ್ನು ನಾವು ವಿತರಣೆ ಮಾಡಿದ್ದೇವೆ. ನಮ್ಮ ಅರಣ್ಯ ಇಲಾಖೆಯವರ ಪ್ರಕಾರ ಒಂದು 80% ಸಕ್ಸಸ್ ಆಗ್ಬೋದು.
ಏನೇ ಇರಲಿ, ಸಾವಿರಾರು ಗಿಡಗಳು ನಾವು ಕೊಟ್ಟದ್ದಂತ ಇವತ್ತು ಬದುಕಿ ಬಾಳ್ತಾ ಇವೆ. ಈ ಪರಿಸರಕ್ಕೆ ನೆರಳನ್ನು ಕೊಡ್ತಾ ಇದ್ವಿ, ಆಕ್ಸಿಜನ್ ಕೊಡ್ತಾ ಇದ್ವಿ. ತರಗಲೆಗಳು ಬಿದ್ದು ಆ ಭೂಮಿಗೆ ಫಲವತ್ತತೆಯನ್ನು ಮಾಡ್ತಾ ಇದ್ದಾವೆ. ಹಾಗಾಗಿ ನಾನು ನನ್ನ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ನನ್ನ ಜೀವನದ ಮೊದಲ ಗುರಿ ಈಗ 50,000 ಗಿಡಗಳನ್ನು ಮೊದಲು ನೆಡಬೇಕು, ಮತ್ತು ಲಕ್ಷಕ್ಕೆ ಹೋಗಬೇಕು. ಅಷ್ಟು ವರ್ಷ ದೇವರ ಆಯುಷ್ಯ ಕೊಡ್ತಾನೆ ಇಲ್ಲ ಗೊತ್ತಿಲ್ಲ. ಆದರೆ ನಾನು ನನ್ನ ಮಗನಿಗೆ ಹೇಳಿದ್ದೇನೆ, ನೀನು ಕೂಡ ಇದನ್ನು ಮುಂದುವರಿಸ್ಬೇಕು, ಹೋಗ್ಬೇಕಂತ. ಅವನು ಈಗ ಡೆಲ್ಲಿಯಲ್ಲಿ ಕೆಲಸದಲ್ಲಿದ್ದಾನೆ. ಆದರೆ ವರ್ಷಕ್ಕೆ ಒಂದೆರಡು ಸಾರಿ ಬಂದಾಗ ಇಂಥ ಕೆಲಸವನ್ನು ಮಾಡಬೇಕಂತ ಅವನಿಗೆ ನಾನು ಪ್ರಚೋದನೆ ಕೊಟ್ಟಿದ್ದೇನೆ. ಬಂಧುಗಳೇ, ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಾನು ಹೃದಯಪೂರ್ವಕವಾಗಿ ಬ್ರಿಗೇಡಿಯರ್ ಅಯ್ಯನ್ ರೈ ಅವರನ್ನು ಮತ್ತು ನಮ್ಮ ಜಯರಾಜಣ್ಣ ಈ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಒಬ್ಬ ಆಧುನಿಕ ಕೃಷಿಕರಾಗಿ ತನಗೆ ಲಾಭ ಇದೆಯೋ ನಷ್ಟ ಇದೆಯೋ ಆ ಕೃಷಿಯನ್ನು ಅವರು ಮಾಡಿದ ರೀತಿ ನೋಡಿದರೆ ನಾನು ದಂಗಾಗಿ ಹೋಗಿದ್ದೇನೆ. ಇದು ನಮ್ಮ ಯುವಕರಿಗೆ ಮಾದರಿ. ಎಲ್ಲ ಯುವಕರು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಹಿಂದೆ ಕುಳಿತುಕೊಳ್ಳುವುದಲ್ಲ. ಇವತ್ತು ನಮ್ಮ ಕೃಷಿ ಭೂಮಿ ರಿಯಲ್ ಎಸ್ಟೇಟ್ ಮಾಫಿಯಾದ ಕೈವಶ ಆಗ್ತಾ ಇದೆ. ಎಚ್ಚರಗೊಳ್ಬೇಕೆಲ್ಲ ರೈತರು, ಪ್ರತಿಯೊಬ್ಬರು. ರಿಯಲ್ ಎಸ್ಟೇಟ್ ಮಾಫಿಯಾ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಹಣ ಬರುತ್ತೆ, ದೇಶೀಯ ಮಟ್ಟದಿಂದ ಹಣ ಬರುತ್ತೆ. ಎಲ್ಲ ಸರ್ಕಾರಗಳು ಇದಕ್ಕೆ ಸಪೋರ್ಟ್ ಮಾಡ್ತಾ ಇವೆ. ತುಂಬ ನೋವಿನ ವಿಚಾರ. ಹಾಗೆ ಇದು ಇವತ್ತು ಪರಿಸರ ನಾಶ ಆಗ್ತಾ ಇದ್ದರೆ ಏನಾಗ್ತದೆ ಅಂದರೆ ತಾವು ತಿಳ್ಕೊಳ್ಬೋದು, ವಾತಾವರಣದ ಉಷ್ಣತೆ ಜಾಸ್ತಿ ಆಗುತ್ತೆ. ಉಷ್ಣತೆ ಜಾಸ್ತಿ ಆದಾಗ ಸೈಕ್ಲೋನ್, ಹವಾಮಾನ ವೈಪರೀತ್ಯ ಉಂಟಾಗತ್ತೆ. ಅದರಿಂದ ಬೆಳೆಗಳ ನಾಶ ಆಗುತ್ತೆ, ಜನರಿಗೆ ಬದುಕೋದು ಕಷ್ಟ ಆಗುತ್ತೆ. ಹಾಗೆ ಇನ್ನೂ ಏನಂತ ಹೇಳಿದರೆ, ಈ ಪ್ಲಾಸ್ಟಿಕ್ ತ್ಯಾಜ್ಯದ ಬಗ್ಗೆ ದಯವಿಟ್ಟು ಎಲ್ಲರೂ ಯೋಚನೆ ಮಾಡಬೇಕು. ಪ್ಲಾಸ್ಟಿಕ್ಕನ್ನು ತಮ್ಮ ಮನೆಗೆ ತಗೊಂಡು ಬರಬೇಕು. ದಾರಿಯಲ್ಲಿ ದಯವಿಟ್ಟು ಬಿಸಾಕುವಂಥ ಕೆಲಸ ಮಾಡಬೇಡಿ, ಮನೆಗೆ ತನ್ನಿ. ಮನೆಯಿಂದ ನೀವು ಪಂಚಾಯತು, ಕಾರ್ಪೊರೇಷನ್ನು, ಇನ್ಯಾವುದೋ ವ್ಯವಸ್ಥೆಗಳ ಮೂಲಕ ಅದು ರೀಸೈಕಲ್ ಆಗುವ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ, ಜೊತೆ ಜೊತೆಗೆ ಈ ಹುಟ್ಟುಹಬ್ಬ ನಾವು ಆಚರಿಸ್ತೇವೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಕೆಲವು ಪುಣ್ಯಾತ್ಮರು. ಒಂದೆರಡು ಗಿಡವನ್ನು ನೆಡುವಂಥ ಒಂದು ಹವ್ಯಾಸವನ್ನು ಮಾಡಿಕೊಳ್ಳಿ ಅಂತ ಅವರಿಗೆ ಕರೆ ಕೊಡ್ತಾ ನನ್ನ.